ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ತಿಂಗಳು 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಇದೆ. ಹಾಗಾಗಿ ಯಾವ ರೀತಿಯಾಗಿ ವೈಕುಂಠ ಏಕಾದಶಿಯನ್ನು ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು 36ನೇ ದಿನದ ಸೇವೆ ಆಗಿರುತ್ತೆ. 36ನೇ ದಿನದ ಸೇವೆ ಕೂಡ ಆಗ್ತಾ ಇದೆ. ಹಾಗೆ ನೀವು ಕೇಳ್ತಾ ಇದ್ದೀರಾ, ಏಕಾದಶಿ ಬಂದಾಗ ಅಥವಾ ವಿಶೇಷ ದಿನಗಳು ಬಂದಾಗ ಒಂದೆರಡು ದಿನ ಮುಂಚಿತವಾಗಿ ತಿಳಿಸಿ ನಾವು ಕೂಡ ಪೂಜೆ ಮಾಡೋದಕ್ಕೆ ಸುಲಭವಾಗತ್ತೆ ಅಂತ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವು ಕಾರಣಗಳಿಂದ ಏನಾದರೂ ವಿಶೇಷ ದಿನ ಬಂದಾಗ ತಿಳಿಸೋದಕ್ಕಾಗ್ತಾನೇ ಇಲ್ಲ. ಅದರಲ್ಲಿ ಪುನರ್ವಸು ನಕ್ಷತ್ರ ಬಂದಾಗಾದ್ರೂ ಆಗಬಹುದು ಅಥವಾ ಗುರುಪುಷ್ಯಾಮೃತ ಯೋಗ ಬಂದಾಗಾದ್ರೂ ಆಗಬಹುದು, ತಿಳಿಸೋದಕ್ಕೇ ಆಗಲಿಲ್ಲ, ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೆ. ಹಾಗಾಗಿ ಈ ಸಲ ಕೆಲವು ದಿನಗಳು ಮುಂಚಿತವಾಗಿಯೇ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬರುವಂತಹ ಶುಕ್ರವಾರದ ದಿನ 10ನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅವತ್ತು ಯಾವ ರೀತಿಯಾಗಿ ಏಕಾದಶಿ ಪೂಜೆಯನ್ನು ಮಾಡಬೇಕು, ಉಪವಾಸವನ್ನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನರ ಮನೇಲಿ ರಾಯರ ಫೋಟೋ ಇಟ್ಕೊಂಡಿದ್ದಾರೆ. ಏಕಾದಶಿ ಪೂಜೆ, ದ್ವಾದಶಿ ಪೂಜೆ ಆಗಲಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಶಕ್ತಿ ಅನುಸಾರ ಎಷ್ಟಾಗುತ್ತೆ ಆ ರೀತಿಯಾಗಿ ನೀವು ಸೇವೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಇದು ತುಂಬಾ ವಿಶೇಷವಾದಂತಹ ಏಕಾದಶಿ ಅಂತ ಹೇಳ್ತಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ವರ್ಷಕ್ಕೆ 24 ಏಕಾದಶಿಗಳು ಬರ್ತವೆ. ಅದರಲ್ಲಿ ಜನವರಿ 10ನೇ ತಾರೀಕು ಶುಕ್ರವಾರದಂದು ಏಕಾದಶಿ ಬಂದಿದೆ, ವೈಕುಂಠ ಏಕಾದಶಿ. ಇದು ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿ, ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಉಪವಾಸ ಮಾಡಿದರೆ ಸಿಗುವಂತಹ ಫಲ ಏನು ಅಂತ ಎಲ್ಲ ಮುಂದೆ ನೋಡೋಣ. ಹಾಗೆ ಈ ಏಕಾದಶಿಯ ವಿಶೇಷ ಏನು ಅಂತ ಅಂದರೆ, ಸ್ವರ್ಗದ ಬಾಗಿಲು ಅವತ್ತು ತೆರೆದಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಅವತ್ತು ನೀವೇನೇ ಪ್ರಾರ್ಥನೆ ಮಾಡಿಕೊಂಡ್ರು, ನಿಮ್ಮ ಇಷ್ಟಾರ್ಥ ಏನೇ ಕೇಳ್ಕೊಂಡ್ರು, ನೀವೇನು ಬೇಕು ಅಂತ ಕೇಳ್ಕೊಳ್ತೀರಾ ಅದು ಆದಷ್ಟು ಬೇಗ ನೆರವೇರುತ್ತೆ ಹೇಳ್ತಾರೆ. ಹಾಗೆ ಅವತ್ತು ಸ್ವರ್ಗದ ಬಾಗಿಲು ತೆರೆದಿರುತ್ತೆ, ಹಾಗಾಗಿ ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಅಂತ. 23 ಏಕಾದಶಿನೂ ಕೂಡ ಮಾಡಿಲ್ಲ ಅಂತಂದ್ರೂ ಪರವಾಗಿಲ್ಲ, ಇದೊಂದು ಏಕಾದಶಿ ಮಾಡಿದರೆ ಒಳ್ಳೆ ಫಲ ಸಿಗತ್ತೆ ಅಂತ. ನಾನಿಲ್ಲಿ ಯಾವುದು ಏಕಾದಶಿನೂ ದೊಡ್ಡದು ಕಡಿಮೆ ಅಂತ ಹೇಳ್ತಾ ಇಲ್ಲ. ಅದರದ್ದೇ ಆದಂತಹ ಏಕಾದಶಿಗೆ ವಿಶೇಷತೆ ಇರುತ್ತೆ, ಅದರದ್ದೇ ಆದಂತಹ ಏಕಾದಶಿಯ ಫಲಗಳು ಸಿಕ್ಕೇ ಸಿಗುತ್ತೆ ಪೂಜೆ ಮಾಡೋದ್ರಿಂದ. ಆದರೆ ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆವತ್ತಿನ ದಿನ ಉಪವಾಸ ಮಾಡಿ ನೀವು ಪೂಜೆಯನ್ನು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಅಂತ ಹೇಳ್ತಾರೆ. ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ, ಕೆಲಸ ಸಿಗ್ತಾ ಇಲ್ಲ ಅಂತನೋ ಅಥವಾ ನಾವು ಮಾಡ್ತಿರುವಂತಹ ಕೆಲಸಕ್ಕೆ ಸರಿಯಾದ ಪ್ರತಿಫಲ ಸಿಗ್ತಾ ಇಲ್ಲ, ಒಳ್ಳೆ ಚೆನ್ನಾಗಿ ಓದಿದ್ದೀವಿ, ಆದರೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಕೆಲಸದ ಬಗ್ಗೆ ತುಂಬ ಜನ ಕೇಳ್ಕೊಳ್ತಾರೆ. ಅಥವಾ ನಾನು ಏನು ಓದಿದ್ರೂ ಪರವಾಗಿಲ್ಲ, ನನಗೆ ಕೆಲಸ ಸಿಕ್ಕಿದರೆ ಸಾಕು ಅನ್ನೋರು ಕೂಡ ಇರ್ತಾರೆ. ಯಾಕೆಂತಂದರೆ ಎಲ್ರಿಗೂ ಕೂಡ ಹಣ ಸಮಸ್ಯೆ ಇದ್ದೇ ಇರುತ್ತೆ. ಕೆಲಸ ಮಾಡಿದ್ರೇ ಹಣ ಬರೋದು, ಆವಾಗ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಕೆಲಸದ ಸಮಸ್ಯೆ ತುಂಬ ಇರುತ್ತೆ. ಮಕ್ಕಳ ವಿಚಾರವಾಗಿಯೂ ಕೂಡ ತುಂಬ ಜನ ಕೇಳ್ಕೊಳ್ತಾರೆ. ಅವರಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಆರೋಗ್ಯ ಆಗಿರಬಹುದು, ಈ ರೀತಿಯಾಗಿ ಮಕ್ಕಳ ಬಗ್ಗೆಯೂ ಕೂಡ ತುಂಬ ಜನ ಕೇಳ್ಕೊಳ್ತಾರೆ. ಹಾಗೆ ಆ ಜೀವನದಲ್ಲಿ ಖುಷಿನೇ ಇಲ್ಲ, ಕಷ್ಟಗಳು ಹೆಚ್ಚಾಗ್ತಾ ಇದ್ದಾವೆ, ತೊಂದರೆಗಳು ಹೆಚ್ಚಾಗ್ತಾ ಇದ್ದಾವೆ, ನಾವು ಏನು ಮಾಡಿದ್ರೂ ಕೂಡ ಒಳ್ಳೇದಾಗ್ತಾ ಇಲ್ಲ, ಕಷ್ಟನೇ ಜಾಸ್ತಿ ಆಗಿದೆ, ಸುಖ ಅನ್ನೋದೇ ಇಲ್ಲ, ಈ ರೀತಿಯಾಗಿ ತುಂಬ ಜನ ಹೇಳ್ಕೊಳ್ತಾ ಇರ್ತಾರೆ. ಇಂಥ ಪೂಜೆಯನ್ನು ಮಾಡಿದರೆ ರಾಯರು ಆದಷ್ಟು ಬೇಗ ಅನುಗ್ರಹವನ್ನು ಮಾಡ್ತಾರೆ, ವಿಷ್ಣುವಿನ ಅನುಗ್ರಹ ಕೂಡ ಆಗುತ್ತೆ. ಎಲ್ಲರಿಗೂ ಗೊತ್ತಿರೋದೇ ಏಕಾದಶಿ ಪೂಜೆ ಮಾಡೋದೇ ಆ ವಿಷ್ಣುವಿಗೋಸ್ಕರ. ರಾಯರು ಕೂಡ ವಿಷ್ಣುವಿನ ಧ್ಯಾನವನ್ನು ಮಾಡ್ತಾರೆ. ಹಾಗಾಗಿ ಅವತ್ತು ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ ಅಂತ. ಹೇಗೆ ಮಾಡೋದು ಅಂತ ನೋಡೋಣ. ಇದು ಎಲ್ಲ ಏಕಾದಶಿ ಅಂತಲೇ ಪೂಜೆ ಇರುತ್ತೆ. ಇದರಲ್ಲಿ ಏನು ಬೇರೆ ಥರ ಪೂಜೆ ಮಾಡಬೇಕಂತೇನಿಲ್ಲ. ಯಾವ ರೀತಿಯಾಗಿ ಮಾಡೋದು ಅಂತ ಸಿಂಪಲಾಗಿ ಒಂದು ಸಲ ಹೇಳ್ಬಿಡ್ತೀನಿ. ಆ ಧನುರ್ಮಾಸದಲ್ಲಿ ಬಂದಿರುವಂತಹ ಏಕಾದಶಿ ಇದು. ಬೆಳಗ್ಗೆ ಬೇಗನೆ ಎದ್ದು 5:30, 5:45 ಅಷ್ಟರೊಳಗೆ ನೀವು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀರಿಗೆ ಗಂಜಲ ಹಾಕಿ ನೆಲ ಒರೆಸಿ ನೀವು ಕೂಡ ಫ್ರೆಶಪ್ ಆಗಿ ರಾಯರ ಫೋಟೋ ಇರುತ್ತಲ್ಲ, ಫೋಟೋವನ್ನು ಒರೆಸ್ಕೊಂಡು ನೀವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಮನೆ ದೇವರ ಹೆಸರು ಹೇಳಿ ಅವತ್ತೊಂದು ದಿನನಾದ್ರೂ ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅವತ್ತು ದಿನ ಹಚ್ಚೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಏಕಾದಶಿ ಬರುತ್ತಲ್ಲ ಶುಕ್ರವಾರ, ಅವತ್ತು ಮನೆ ದೇವರ ಹೆಸರು ಹೇಳಿ ಪೂಜೆ ಮಾಡಿ. ಮನೆ ದೇವರು ಫೋಟೋದ ಮುಂದೆನೇ ಪರವಾಗಿಲ್ಲ ಹಚ್ಚಿ ನೀವು ತುಪ್ಪ ದೀಪನ, ಏನು ರಾಯರ ಫೋಟೋದ ಮುಂದೆನೇ ಹಚ್ಬೇಕಂತೇನಿಲ್ಲ, ಆದರೆ ಎರಡೂ ಕಡೆಯೂ ಕೂಡ ನೀವು ಹಚ್ಬಹುದು. ರಾಯರಿಗೆ ಮಾಮೂಲಿಯಾಗಿ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡೋದು. ಧೂಪ ಎಲ್ಲ ಹಾಕಿ ಪೂಜೆಯನ್ನು ಮಾಡಿ ದೀಪ ಹಚ್ಚಿ ನೀವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವ್ರ ಹತ್ರನೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಷ್ಟೆಲ್ಲ ಸಮಸ್ಯೆಗಳು ಕಾಣ್ತಾ ಇದೆ, ದಯವಿಟ್ಟು ಸಂಪೂರ್ಣವಾದಂತಹ ಫಲ ಕೊಡಿ, ನನ್ನ ಸಮಸ್ಯೆಗಳನ್ನೆಲ್ಲ ದೂರ ಮಾಡಿ ನನ್ನ ಏಕಾದಶಿ ಪೂಜೆಯನ್ನು ನೀವು ಸ್ವೀಕಾರ ಮಾಡ್ಕೊಳ್ಳಿ. ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ನನ್ನ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ಳಿ ಅಂತ ಕೇಳಿ. ರಾಯರು ತಾಯಿ ಹೃದಯದವರು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೂ ಕೂಡ ಅವರು ಕ್ಷಮಿಸಿ ನಿಮ್ಮ ಪೂಜೆಯನ್ನು ಒಪ್ಕೊಳ್ತಾರೆ. ಹಾಗೆ ನಿರ್ಜಲವಾಗಿಯೂ ಕೂಡ ತುಂಬ ಜನ ಉಪವಾಸವನ್ನು ಮಾಡ್ತಾರೆ. ಏಕಾದಶಿ ದಿನ ಪೂರ್ತಿ ಉಪವಾಸ ಇದ್ದು ದ್ವಾದಶಿ ದಿನ ಸ್ನಾನ ಮಾಡಿ ಪೂಜೆ ಮಾಡಿ ದೇವರ ನೈವೇದ್ಯಕ್ಕಿಟ್ಟು ನಂತರ ಅವರು ಊಟವನ್ನು ಮಾಡ್ತಾರೆ. ನನ್ನ ಆರೋಗ್ಯ ಎಲ್ಲದೂ ಕೂಡ ಸರಿ ಇದೆ, ನನ್ನ ಕೈಲಿ ಮಾಡೋದಕ್ಕಾಗತ್ತೆ, ನಾನು ಉಪವಾಸವನ್ನು ಮಾಡ್ತೀನಿ ಅಂತಂದರೆ ಮಾಡಿ, ಆದರೆ ಆರೋಗ್ಯ ಸರಿ ಇಲ್ಲ, ನನ್ನ ಕೈಲಿ ಉಪವಾಸ ಇದ್ದರೆ ಆಗೋದಿಲ್ಲ, ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ ಅನ್ನೋರು ಖಂಡಿತವಾಗಿಯೂ ಮಾಡಬೇಡಿ. ದೇವರಿಗೂ ಗೊತ್ತಿರುತ್ತೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೂ ಕೂಡ ಉಪವಾಸ ಮಾಡಲೇಬೇಕಂತೇನೂ ಇಲ್ಲ. ಅವತ್ತು ಬೇಕಾದರೆ ನೀವು ಹಾಲು ಹಣ್ಣು ತಿನ್ಕೊಂಡು ಉಪವಾಸವನ್ನು ಮಾಡ್ತೀನಿ ಅಂದರೆ ಮಾಡಬಹುದು. ಇಲ್ಲ ನಮ್ಮ ಕೈಲಿ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಪರವಾಗಿಲ್ಲ, ರೈಸ್ ಒಂದನ್ನು ತಿನ್ನಬೇಡಿ, ರೈಸ್ ಐಟಮ್ ಒಂದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಇಡೀ ದಿನ ದೇವ್ರ ಧ್ಯಾನ ಮಾಡಿಕೊಂಡು ಇರಬಹುದು. ನನಗೆ ಕೆಲಸ ಇದೆ ಅಂತ ಅನ್ನೋರು ಬೆಳಗ್ಗೆ ಪೂಜೆ ಮಾಡಿ ಸಂಜೆ ನೀವು ಮಾಮೂಲಿಯಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ನೆಕ್ಸ್ಟ್ ಡೇ ನೀವು ಮತ್ತೆ ನೆಲ ಎಲ್ಲ ಒರೆಸಿ, ಫ್ರೆಶ್ ಅಪ್ ಆಗಿ, ಫೋಟೋ ಒರೆಸಿ, ಹೂವಿನ ಅಲಂಕಾರ ಮಾಡಿ, ದೇವರ ನೈವೇದ್ಯಕ್ಕಿಟ್ಟು ನಂತರ ನೀವು ಊಟ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತೆ ಹೇಳ್ತಾ ಇದ್ದೀನಿ, ಆರೋಗ್ಯ ಸಮಸ್ಯೆ ಇದ್ದವರು ನಿರ್ಜಲವಾಗಿ ಉಪವಾಸವನ್ನು ಮಾಡಬೇಡಿ. ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮ ಪೂಜಾ ಫಲ ನಿಮಗೆ ಸಂಪೂರ್ಣವಾಗಿ ಸಿಗಲಿ, ನಿಮ್ಮ ಕಷ್ಟಗಳು ದೂರ ಆಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಾನು ಸ್ವಲ್ಪ ಮುಂಚೆನೇ ನಾನು ವೈಕುಂಠ ಏಕಾದಶಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಏಕಾದಶಿ ಬರೋದು ತುಂಬ ಟೈಮ್ ಇದೆ, ಅಷ್ಟರಲ್ಲಿ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಇವತ್ತು ರಾಯರಿಗೆ 36ನೇ ದಿನದ ಸೇವೆ ಆಗಿತ್ತು. ಹಾಗೆ ನಾನು ಹೇಳೋದನ್ನು ಮರೆತೆ, ಏಕಾದಶಿ ದಿನ ಯಾವುದೇ ಕಾರಣಕ್ಕೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು, ಹಾಗೆ ಮನೇಲೂ ಕೂಡ ನಾನ್ ವೆಜ್ ಇರಬಾರ್ದು. ಇದು ಮುಖ್ಯವಾದದ್ದು, ಹೇಳೋದನ್ನು ಮರ್ತಿದ್ದೆ, ಹಾಗಾಗಿ ಮತ್ತೆ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಪೂಜೆ ಮಾಡಿ ಇಷ್ಟೆಲ್ಲ ಮಾಡಿ ನೀವು ಏಕಾದಶಿ ದಿನ ದ್ವಾದಶಿ ದಿನ ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಅವತ್ತೆರಡು ದಿನ ನಾನ್ ವೆಜ್ಜನ್ನು ಮಾಡಬೇಡಿ. ಇದು ಹೂ ಪ್ರಸಾದ ಆಗಿದ್ದು ನನಗೇನೋ ಡೌಟ್ ಇತ್ತು, ಹಾಗಾಗಿ ರಾಯರ ಹತ್ರ ಕೇಳ್ಕೊಂಡಿದ್ದೆ. ರಾಯರು ಹೂ ಪ್ರಸಾದ ಕೊಟ್ಟು ನನ್ನ ಡೌಟನ್ನು ಹೋಗ್ಸಿದ್ರು. ಹಾಗೆ ಇನ್ನೊಬ್ರದ್ದು ಕೇಳಿದೆ ನಾನಿವತ್ತು, ಅವ್ರದ್ದೇನೋ ಸಮಸ್ಯೆ ಇತ್ತು, ಹಾಗಾಗಿ ಅವರು ಬಲಭಾಗ ಮತ್ತು ಎಡಭಾಗ ಅಂತ ಕೇಳಿದರು, ಈ ಥರನೇ ಕೇಳಬೇಕು ಅಂತ. ಹಾಗಾಗಿ ರಾಯರು ಅವರಿಗೂ ಕೂಡ ಹೂ ಪ್ರಸಾದದ ಮೂಲಕ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ತುಂಬ ತಡವಾಗಿದೆ, ಹೂ ಪ್ರಸಾದ ಬೇಗ ಕೊಟ್ಟಿಲ್ಲ, ತುಂಬ ತಡವಾಗಿ ಕೊಟ್ಟಿದ್ದಾರೆ. ಯೋಚನೆ ಮಾಡಿ ಮಾಡಿ, ಯಾಕೆಂತಂದರೆ ಚಿಕ್ಕ ಪುಟ್ಟ ವಿಷಯ ಅಲ್ಲ, ತುಂಬಾ ದೊಡ್ಡದು ಅಂತ ಹೇಳ್ತಾ ಇದ್ದೀರಾ. ನಿಮಗೂ ಕೂಡ ಒಳ್ಳೆಯದಾಗಲಿ. ರಾಯರನ್ನು ನಂಬಿ ಪೂಜೆ ಮಾಡ್ತಾ ಇದ್ದೀರಾ, ರಾಯರು ನಿಮ್ಮನ್ನು ಕೂಡ ಕೈ ಹಿಡೀಲಿ, ಕೈ ಬಿಡದೆ ಕಾಪಾಡಲಿ, ನಿಮ್ಮ ಕಷ್ಟಗಳೆಲ್ಲ ದೂರವಾಗಲಿ, ಒಳ್ಳೆಯ ದಿನಗಳು ಬೇಗನೆ ಬರಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಒಳ್ಳೆಯವರಿಗೆ ಒಳ್ಳೆಯದಾಗಲೇಬೇಕು, ಅಂತಹ ಒಳ್ಳೆಯ ಮನಸ್ಸಿರೋರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. Thank you.